ಚಡಚಣ CDPO KRS ಪಕ್ಷದ ಕಾರ್ಯಕರ್ತರಿಗೆ ಕೊಲೆ ಬೆದರಿಕೆ, ಹಳೆಯ ಲಾರಿ ಹತ್ತಿಸಿ ಕಥೆ ಮುಗಿಸ್ತಾರೆ ಎಂದು ಎಚ್ಚರಿಕೆ. ಚಡಚಣ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ Gutti Basaveshwara man power agency ಮೂಲಕ ಮಕ್ಕಳಿಗೆ ನೀಡುವ ಮೊಟ್ಟೆ ಕಳ್ಳತನ ಮಾಡಿರುತ್ತಾರೆ. ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಮಾಹಿತಿ ಕೇಳಿದ್ರೂ ನಿಗದಿತ ಸಮಯದಲ್ಲಿ ಮಾಹಿತಿ ಕೊಟ್ಟಿರುವುದಿಲ್ಲ. ಉಪ ನಿರ್ದೇಶಕರಿಗೆ ಮೇಲ್ಮನವಿ ಸಲ್ಲಿಸಿದ ನಂತರ ಉಪ ನಿರ್ದೇಶಕರಿಗೆ ಸಿಡಿಪಿಒಗೆ 7 ದಿನದಲ್ಲಿ ಅರ್ಜಿದಾರಿಗೆ ಮಾಹಿತಿ ಕೊಡುವಂತೆ ಆದೇಶ ಮಾಡಿದ್ದಾರೆ. ತಿಂಗಳು ಕಳೆದರೂ ಮಾಹಿತಿ ಕೊಡದೇ ಇದ್ದ ಕಾರಣ ದಿನಾಂಕ 18/2/2025ರಂದು KRS ಪಕ್ಷದ ಚಡಚಣ ತಾಲೂಕು ಅಧ್ಯಕ್ಷ ಚಂದ್ರಕಾಂತ್ ನಗರೆ, ವಿಜಯಪುರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ಚಡಚಣ ಸೇರಿ 5 ಜನ ಚಡಚಣ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಕಚೇರಿಗೆ ಹೋಗಿ ಇನ್ನೂ ಮಾಹಿತಿ ಕೊಟ್ಟಿಲ್ಲ ಯಾಕೆ ಎಂದು ಅಲ್ಲಿನ ಮೇಲ್ವಿಚಾರಕರನ್ನ ಕೇಳಿದಾಗ ಸಿಡಿಪಿಒ ಅವರನ್ನ ಕೇಳಿ ಎಂದು ಹೇಳಿದ್ದಾರೆ. ತಕ್ಷಣ ಸಿಡಿಪಿಒಗೆ ಕರೆ ಮಾಡಿ ಕೇಳಿದಾಗ ಮಾಹಿತಿ ಕಳಿಸಿದ್ದೀನಿ ಎಂದು ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ. ಕರೆ ಕಟ್ ಮಾಡಿದ ಕೆಲವೇ ನಿಮಿಷದಲ್ಲಿ ಕಚೇರಿ ಒಳಗೆ ಸೋಮಶೇಖರ್ ಪಟ್ಟಣಶೆಟ್ಟಿ ಎನ್ನುವ ಒಬ್ಬ ಬಾಡಿಗೆ ಗೂಂಡ ಬಂದಿದ್ದಾನೆ. ಯಾವುದೇ ಮಾಹಿತಿ ಕೇಳಬೇಡಿ ಮತ್ತು ಯಾವುದೇ ಅಂಗನವಾಡಿಗೆ ಭೇಟಿ ನೀಡಿ ಮೊಟ್ಟೆ ಕಳ್ಳತನದ ಬಗ್ಗೆ ಪ್ರಶ್ನೆ ಮಾಡಬೇಡಿ ಅಂತ ಹೇಳಿದ್ದಾನೆ. ಹಣ ಬೇಕಾದರೆ ಕೇಳಿ, 4.5 ತಿಂಗಳಿಗೆ ನಾನೇ ಕೊಡ್ತೀನಿ, ತಗೊಂಡು ಸುಮ್ಮನೆ ಹೋಗಬೇಕು ಎಂದು ಬೆದರಿಕೆ ಹಾಕ್ತಾನೆ. ಹೀಗೆ ಮುಂದುವರೆದ್ರೆ ನೀವು ಹೋಗುವಾಗ ಲಾರಿ ಹತ್ತಿಸಿ ನಿಮ್ಮ ಕತೆ ಮುಗಿಸಿ ಬಿಡ್ತಾರೆ ಎಂದು ಕೊಲೆ ಬೆದರಿಕೆ ಹಾಕಿರ್ತಾನೆ. ಈ ಹಿಂದೆ ಚಡಚಣ ಪಟ್ಟಣದ ಅಂಗನವಾಡಿ ಕಾರ್ಯಕರ್ತೆಯರು KRS ಕಾರ್ಯಕರ್ತ ಅಣ್ಣಪ್ಪ ಪೂಜಾರಿಗೆ ಕರೆ ಮಾಡಿ ಬೆದರಿಕೆ ಹಾಕಿರ್ತಾರೆ. ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ವಿರುದ್ಧ ಸೋಮಶೇಖರ್ ಪಟ್ಟಣಶೆಟ್ಟಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಪ್ರಕರಣ ಇತ್ಯರ್ಥ ಆಗೋ ತನಕ ಚಡಚಣ ಅಂಗನವಾಡಿ ಕಾರ್ಯಕರ್ತರ ವೇತನ ಕೊಡಬಾರದು ಎಂದು ಜಿಲ್ಲಾ ಪೊಲೀಸ್ ಅಧೀಕ್ಷಕರಿಗೆ, ಜಿಲ್ಲಾಧಿಕಾರಿಗಳಿಗೆ, ಉಪನಿರ್ದೇಶಕರಿಗೆ KRS ಪಕ್ಷದ ಪದಾಧಿಕಾರಿಗಳು ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಚಂದ್ರಕಾಂತ್ ನಗರೆ, ವಿಜಯಪುರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ ಚಡಚಣ, ಜಿಲ್ಲಾ ಕಾರ್ಯದರ್ಶಿ ದುರ್ಗಪ್ಪ ಬೋದಿಹಾಳ್, ರಂಜಾನ್ ಕೊಂಕಣಿ, ಗೋಕರ್ನಾಥ್ ಚೌಹಾಣ್ ಸೇರಿ ಮತ್ತಿತರರು ಹಾಜರಿದ್ದರು.
ಕರೆಕ್ಟ್ ನಡ್ಲಿಕತ್ತಿರ ಈ ಗಾಡಿ ಮ್ಯಾಗ ಹೋಗ್ತಿರ್ತೀರಿ ನೀವು, ಒಂದ್ ಟ್ರಕ್ ತರಿಸ್ತಾರೆ, ಎಲ್ಲಿ ಹಳಿದು ಖಲಾಸ್ ಮಾಡಿಸ್ಬಿಡ್ತಾರ, ಮುಗಿತು ನಿಮ್ಗೆ ವ್ಯವಹಾರ ಕ್ಲೋಸ್. ಇಲ್ಲೇ ದನ ಕಡಿತಾರ, ಇವ್ನು ಹೋಗಿ ಕೇಳೋ ಕೆಪಾಸಿಟಿ ಅದ, ಇವನಿಗೆ ಕಡ್ದ್ಬಿಟ್ಟು ಕಡ್ದಂದ್ರೆ ಹಾಕಿ ಕಳಿಸ್ಬಿಡ್ತಾರೆ. ದಿನ ನಾಲ್ಕು ಆಕಳ ಕಡಿತಾರೆ ಇಲ್ಲಿ, ಇವ್ನಿಗೆ ಅದನ್ನ ಕೆಪಾಸಿಟಿ ಕೇಳು. ಎಲ್ಲಾರು ಮಾಡೋದು ಹೇಳ್ತಿಲ್ಲಕ್ಕಾಗಿ, ಇವನು ಮಾಡೋದು ಅದಕ್ಕಾಗಿ ಅಂತ ಒಪ್ಕೊಂಡು ಡೈರೆಕ್ಟ್ ಹೇಳ್ತೀನಿ. ಮಾಡ್ತೀನಿ ಮಾಡಲಕ್ಕ ಬೇಗ ಚಪಾಸಿ ನಾನಿದ್ದು ಇಷ್ಟು ನಾನೇ ಕೊಡ್ತೇನೆ. ಅವ್ನು ತಿಂಗಳ ಬಂದು ಒಯ್ಯತ್ತೇಳ್ರಿ. ಇದು ವಿಷಯ ಮಾಡ್ಬಾರದು, ಮಾಡೋದಲ್ಲ. ಇಲ್ಲೇ ದನ ಕಡಿತಾರೆ, ಇವ್ನು ಹೋಗಿ ಕೇಳೋ ಕೆಪಾಸಿಟಿ ಅದ, ಇವನಿಗೆ ಕಡ್ದ್ಬಿಟ್ಟು ಕಡ್ದಂದ್ರೆ ಹಾಕಿ ಕಳಿಸ್ಬಿಡ್ತಾರೆ. ದಿನ ನಾಲ್ಕು ಆಕಳ ಕಡಿತಾರೆ ಇಲ್ಲಿ, ಇವ್ನಿಗೆ ಅದನ್ನ ಕೆಪಾಸಿಟಿ ಕೇಳು. ಸೆಕೆಂಡ್ ಪಾರ್ಟ್ ಅಂತ ಏನ್ ಮಾಡ್ಬೇಕು ಮಾಡ್ತಾ, ಇನ್ನು ಹಿಂದಿಗಡೆ ಪೂಜಾರಿ ನೀವೇ ಬಿಡಿಸ್ಲಿಕ್ಕೆ ಬರಲ್ಲ. ನಾ ಬರ್ದು ಕೊಡ್ತೇನೆ, ನೀವು ಯಾರು ಬರಲ್ಲ, ಬಂದಕ್ರೆ ನಾನು ನಾನೇ ಇರ್ತೀನಿ, ಮತ್ತೆ ಅಲ್ಲಿ ಅಪೋಸಿಟ್ ನಿಂತಿರ್ತೀನಿ. ಬರ್ರಿ ಹಂಗೆ ಮಾತಾಡ್ತೀನಿ ಮಾತಾಡ್ರಿ, ನಾವೆಲ್ಲ ಆನ್ಸರ್ ಕೊಡ್ತೀನಿ. ಜಗತ್ತ ಹೊಲಸು ಭಾಳ ಅಂತ ಬಾಗಪ್ಪ ಅರ್ಜುನಿಗೆ ಬಿಟ್ಟಿಲ್ಲ. ಒಂದು ಸಣ್ಣ ವಿಷಯ ಹೇಳತ್ತೀವಿ, ಎಲ್ಲ ವಿಷಯ ಹೇಳ್ಬೇಕಂತ ಹೇಳ್ತೀವಿ. ಯಾರೂ ಸಚ್ಚಗಳಿಲ್ಲ, ಎಲ್ಲ ನಮ್ಗೆ ಎಷ್ಟು ಇರ್ತದೆ ಅಷ್ಟು ಇರ್ಬೇಕಂತ ನಾನು.
ನಮ್ಮದು ಮೀರು ಹೋಗ್ಬಾರ್ದು ನಾವು.
ಪ್ರಾಬ್ಲಮ್ ಏನು ಹೇಳು, ನಿಂದು ಪ್ರಾಬ್ಲಮ್ ಏನು?
ಪ್ರಾಬ್ಲಮ್ ಏನಿಲ್ಲ, ಒಟ್ಟ ಯಾ ಅಂಗನವಾಡಿಗೂ ಕಿರಿಕಿರಿ ಮಾಡ್ಬಾರ್ದು. ಒಂದೇ ಒಂದು ಮಾತು ಹೇಳ್ತೀನಿ, ನೀ ಏನು ತಿಂಡಿದ್ರು ಸಾಹೇಬಂದು ನಿಂದು ತಿಂಡಿ ತಿರ್ಸು. ಒಟ್ಟ ಯಾ ಅಂಗನವಾಡಿಗೂ ಕಿರಿಕಿರಿ ಮಾಡ್ಬಾರ್ದು. ಒಂದೇ ಒಂದು ಮಾತು ಹೇಳ್ತೀನಿ, ನೀ ಏನು ತಿಂಡಿದ್ರು ಸಾಹೇಬಂದು ನಿಂದು ತಿಂಡಿ ತಿರ್ಸು.
ಅಂಗನವಾಡಿ ನಮ್ಮ ಓಣ್ಯಾಗ ಅಂಗನವಾಡಿ ನಾನು ಕೇಳ್ಬಾರ್ದು.
ಯಾವ ನಿಮ್ಮ ಓಣ್ಯಾಗ ನೀನು ಪಾರ್ವಾಳ ಹೆಸರು, ನೀನು ಮದುವೆ ಆಗ್ಯದ, ಮಕ್ಕಳವ.
ಇಲ್ಲಿ.
ಮತ್ತೆ ಯಾಕೆ ಬೇಕು?
ಈಗ ನಮ್ಮ ಅಣ್ಣ ಮಕ್ಳು
ನಿಮ್ಮ ಅಣ್ಣನ ಮಕ್ಕಳು ಅದಾರಲ್ಲ, ನಿಮ್ಮ ಅಣ್ಣನ ಮಕ್ಕಳು ಅದಾರ. ಇಲ್ಲಿ ಸಾಲಿ ಅದಲ್ಲ, ಆ ಸಾಲಿ ಜಾಗ ತೊಗೊಂಡು ಮಾಡಿದ್ರೆ ಕೇಳಕತ್ತೆ ನಡಿ ಬರೋಬರ.
ನಾ ಯಾಕಂತ ಕೇಳಿ ನನಗೆ ನಮ್ಮ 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 ನಾ ಅಂಗನವಾಡಿ ಅಷ್ಟೇ ಕೇಳೋಣ. ನಾ ಅದಕ್ಕೆ ನೀ ಕೇಳೋ, ನಾ ಕೇಳಂಗಿಲ್ಲ.
ಏ, ಇವ್ರು ಹೆಂಗಸರ್ಕಿಂತ ಕಣಿಕಿದ್ರು.
ಆಯ್ತು, ಹಂಗೆ ತಿಳ್ಕೊ, ಹಂಗೆ ತಿಳ್ಕೊ.
ಆಯ್ತು, ಮುಂದಿನ ಪರಿಣಾಮ ಏನಾಗ್ತ ಆಗ್ತದ.
ಆಯ್ತು ಬಿಡೋದ.
ಆದಾಗ್ಲೇ ನಾವು ಮುಂದಿರ್ತಾ ಇದ್ದೀವಿ, ನೆನ್ಪಿಟ್ಕೋ.
ಇಲ್ಲಲ್ಲ.
ನೋಡ್ಬೇಕಾದ್ರೆ ನೋಡಿದ್ರೆ.
ಆಯ್ತು ಬಿಡು.
ಇವ್ರ ಮಾಹಿತಿ ನನಗೆ ಪ್ರಿಂಟ್ ತಗೋತಾರೆ ಇವರು.
ಕೇಳು.
ಹಾಂ.
ಪ್ರಿಂಟ್ ತಗೋ ಫೋಟೋ ಪ್ರಿಂಟ್ ತಗೋತಾರೆ, ಸ್ಕ್ಯಾನ್ ಮಾಡ್ಕೊಂಡು ಹೋಗಿ.
PDF ಕೊಡು ಅಂತ ಹೇಳಿ ನಾವ್ ಯಾಕೆ ಮಾಡೋಣ ಅದನ್ನ?
ಈಗ ಅವರು ನಮಗೆ ಸ್ಕ್ಯಾನ್ ಮಾಡ್ಕೊಂಡು ಫೋಟೋ ತಗೊಂತಾರೆ ಇವರು.
ಏ, ಇನ್ನ ಈಗ ಕೊಟ್ರು, ನಾನು ಮುಂದೆ ಕೊಟ್ರು ಯಾರು ಮಾಡೋದು?
ಕಳ್ಸಿಲ್ಲ ಹೆಂಗೆ ಮಾಡೋದ್ರಿ? ಕಳ್ಸಿಲ್ಲ ಅಂತಾರೆ ಅವರು.
ಹೇಳೋದು ಮೇಡಮ್.
ಕಳ್ಸ್ಯಾರತ್ತ.
ಕಳ್ಸಿಲ್ಲ ಅಂತವ್ರು.
ಅವ್ರು ಕಳ್ಸಿಲ್ಲ.
ಇವ್ರು ಕಳ್ಸಿಲ್ಲ ಅಂತ ನನಗೆ ಸರ್ ಕಳ್ಸಿಲ್ಲ ಅಂತ ಹೇಳ್ಯಾರ.
ನೀ ಪುಕಾಟ ಸಹಿತ ನೋಡು ಒಟ್ಟೆ ಆನ ಕೇಳಿ.
ಕಳ್ಸಿಲ್ಲ.
ಸಾಹೇಬ್ ಬಿಡು, ಮನೆ
ಈಗ ಏನು ನನಗೆ PDF ಕೊಡೋದಂತಾರೆ, ಈಗ ಎಲ್ಲ ಕೊಡೋಕ್ಕಾಗಲ್ಲ ಅಂತ.
ಸಾಹೇಬ್ ಬಿಡು.
ಅಷ್ಟು ಅಷ್ಟು ತಿಂಗಳೆಲ್ಲ ಕೊಡೋದಾಗಲ್ಲ ಅಂತ.
ಯಾಕಾಗಲ್ಲ?
ಕೇಳ್ತ ಹೇಳ್ತಾರೆ, ನಾನೇ ಬೇಕಂತ ಹೇಳಿ ಅವ್ರಿಗೆ. ಅಷ್ಟು ತಿಂಗಳು ಕೊಡೋದಾಗಲ್ಲ ಅಂತ ಹೇಳ್ತಾರೆ ಅವರು.
ಆಯ್ತು ರೀ, ನಾಳೆ ಹೋಗಿ ಇನ್ನೊಂದ್ಸಲ ಅಲ್ಲಿ ಅರ್ಜಿ ಕೊಡು ನೋಡ್ರಿ, ಮಾಹಿತಿ ಕೊಟ್ಟಿಲ್ಲ ಅವ್ರು ಅಂತೇಳಿ.
7 ಡೇದಾಗ 10 ತಿಂಗಳೇ ಸರ್. ಈಗ ಏನು ನನಗೆ ಸ್ಕ್ಯಾನ್
ಆಯ್ತು, ಡಿ
ನಿಮಗೆ ಹೇಳ್ರಿ.
DD ಕೊಡು.
ಎಲ್ಲ ಇರೋರು ಚಿದ್ದಗಳಾರ, ಒಂದೇ ಮಾತನ್ನ ಹೇಳ್ಬೇಕು ನೀವು.
ಸ್ಕ್ಯಾನ್ ಮಾಡ್ಕೊಂಡು ಹೋಗ್ತಾರೆ ಅವರು.
ತಪ್ಪಿಲ್ಲ ನಿಮ್ಗೆ ಎತ್ಕೇರ ಅವು ಪಾಪ ಎಲ್ಲ.
ನಮಗೆ ಅಂಗನವಾಡಿ ಅವ್ರದ್ದು ಬಂದಿಲ್ಲ ರೀ. ನಮಗೆ ಬಂದಿದ್ದು ಒಂದು CDP ಒಂದು ಅವ್ರದ್ದು.
ಇಲ್ಲ, ಈಗ ಪಾಪ ಎತ್ಕೇರಿ.
ಹಾಂ ರೀ.
ಅವ್ರದ್ದು ಹಿಂಗೆ ಎಡೆಬಾರ, ಎಲ್ಲರೂ ಮ್ಯಾಗಿನವ್ರ ನಿಂತಿರ್ತಾರೆ. ಇಲ್ಲಿ ಸಿಂಪಿ ಹತ್ತಿದ ಒಬ್ಬ ಲಾಪುಡ್ ಸುಳಿ ಮಗ ಐತಿ ಮೊದಲ.
ಸರ್, ಯಾವ ಸರ್ ಗುತ್ತಿಗೆ ಯಾವ್ದು? ಬಸವೇಶ್ವರ.
ಹ್ಞೂ, Basaveshwara.
Basaveshwara man power.
Man power sir ಗುತ್ತಿಗೆ.
ಬಸವೇಶ್ವರ ಗುತ್ತಿಗೆ ಮ್ಯಾನ್ ಏಜೆನ್ಸಿ ಅದು ಬಂದೈತೆ, ಅದ್ರಿಂದ ಮಾಹಿತಿ ಕೊಟ್ಟಿರ್ತೀವಿ.
ಇಲ್ರಿ, ಇಲ್ಲಿ ಸಿಂಪಿ ಹತ್ತಿದ್ರ ಒಬ್ಬ ಲಾಪುಡ್ ಸುಳಿ ಮಗ.
ಸಿಂಪಿ.
ಆ ಲಾಪುಡ್ ಸುಳಿ ಮಗನಿಗೆ ಎಲ್ಲ ಗೊತ್ತಿದ್ದು.
ಹೋಗಿಲ್ಲ.
ಆ ಹಳಿ ಸಾಹೇಬ್ ಹೋಗೋಣ ಅದು.
ಮಾಹಿತಿ ಯಾರು ಕಳ್ಸಿನ ಅದು? ಅದು ಮನೆ ಎನ್ಕ್ವೈರಿ ಟೈಮಿಗೆ ಎನ್ಕ್ವೈರಿ ಕರೆದಿರಿ ನಮ್ಗೆ. 7 ದಿವ್ಸ ಮಾಹಿತಿ ಕೊಡ್ಬೇಕಂತೇಳಿ ಮ್ಯಾಗ ಆರ್ಡರ್ ಆಗೈತಿ ರೀ. ಇನ್ನೂ ಮಾಹಿತಿ ಕಳ್ಸಿಲ್ಲ ಇವ್ರು. ಕಳ್ಸ್ಲಕ್ಕ ಕಳ್ಸಿಲ್ಲ ಅಂತ ಹೇಳ.
ಓ, ಎಲ್ಲರೂ ಚಿದ್ದಗಳು ಇರ್ತಾರೆ. ಅವ್ರ ಮ್ಯಾಗ ಅವ್ರ ಮುಂದೆ ಹೇಳ್ತಾರ, ಇವ್ರ ಮುಂದೆ ಏನ್
ಸರ್, ಇಲ್ಲ, ಈಗ ಮಾಹಿತಿ ನಾನು ಫೋಟೋ ತೊಗೊಂಡು ಸ್ಕ್ಯಾನ್ ಮಾಡ್ಕೊಂತ ಹೋಗಂತ ಅವರು.
ಮ್ಯಾಚ್ ಕೇಳಿ, ಅವ್ರ ಮುಂದೆ ಏನ್ ಹೇಳ್ತಾರೆ, ನಿಮ್ಮ ಮುಂದೆ ಹಿಂಗ ಆರ್ಡರ್ ಸಿಸ್ಟಮ್ ಹಂಗ ಹಿಂಗ ಹೇಳ್ತಾರೆ. ಇಲ್ಲಿ ಹಂಗ ಹೇಳ್ತಾರೆ, ಜರ ಹಂಗ ಮಾಡಿ ಮೇಂಟೈನ್ ಕಳಿಸ್ತಾರೆ.
ಇಲ್ಲ ಇಲ್ಲ, ಎಲ್ಲ ಅವೇ ಇರ್ತಾನೆ ರೀ, ಅಷ್ಟೇ ರೀ. ಈಗ ಮತ್ತೆ ಇವ್ರು ಕೊಡ್ಲಿಕ್ಕೆ ಅಲ್ಲೇ
ನೀವು ಭಾಳ ಕರೆಕ್ಟ್ ನಡ್ಲಿಕತ್ತಿರ ಈ ಗಾಡಿ ಮ್ಯಾಗ ಹೋಗ್ತಿರ್ತೀರಿ ನೀವು. ಒಂದ್ ಟ್ರಕ್ ತರಿಸ್ತಾರೆ, ಅಲ್ಲಿ ಹಳಿದು ಖಲಾಸ್ ಮಾಡಿಸ್ಬಿಡ್ತಾರ, ಮುಗೀತು ನಿಮ್ಗೆ ವ್ಯವಹಾರ ಕ್ಲೋಸ್ ಅಂತ ಅನ್ಕೋರಿ. ಅವರು ಒಳಗೆ ಒಂದ್ 5 ಲಕ್ಷ ಕೊಟ್ರೆ ಅವರು ಹ್ಞೂ ಅಂದ್ಬಿಡ್ತಾರೆ ಪೊಲೀಸರು. ನೀವು ಎಲ್ಲಿದ್ರಿ ಎನ್ಕ್ವೈರಿಗೆ ಅಂತ ಅನ್ಕೋರಿ. ಅವರು ಒಳಗೆ ಒಂದ್ 5 ಲಕ್ಷ ಕೊಟ್ರೆ ಅವರು ಹ್ಞೂ ಅಂದ್ಬಿಡ್ತಾರೆ.
ಸರ್, ಈ ಕೊಟ್ಟ ದೂರ ಬಗ್ಗೆ ನೀವೇ ಹೇಳಬೇಕು ಇಷ್ಟಪಡ್ತೀರಿ?
ಸರ್, ನಾವು ಚಡಚಣ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳಾದಂಥ CDP ಅವರು.
ಮಕ್ಕಳ ಆಹಾರ ಕಳ್ಳತನ ಮತ್ತು ಮೊಟ್ಟೆಗಳನ್ನು ಕಳ್ಳತನ ಮಾಡಿ ಮಾರಾಟ ಮಾಡಿ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಹೊಟ್ಟೆ ತುಂಬಿಸ್ಕೋತಾ ಇದ್ದಾರೆ. ಇದರ ಬಗ್ಗೆ ಹಲವಾರು ಬಾರಿ ಕಂಪ್ಲೇಂಟ್ ಮಾಡಿದ್ದಾರೆ. ನಮ್ಮ KRS ಪಕ್ಷದ ಸೈನಿಕರು ವಿಸಿಟ್ ಮಾಡಿ ಕೂಡ ಇದರ ಬಗ್ಗೆ ವಿಡಿಯೋ ಮಾಡಿ ವೈರಲ್ ಕೂಡ ಆಗಿತ್ತು. ಆದರೆ ಇಲ್ಲಿವರೆಗೂ ವೈರಲ್ ಆದರೂ ಕೂಡ ಯಾವುದೇ ಅಧಿಕಾರಿಗಳು ಅದರ ಮೇಲೆ ಆ್ಯಕ್ಷನ್ ತೊಗೊಂಡಿರಲಿಲ್ಲ. ಇವಾಗ ಏನಾಗಿದೆ, ನಿನ್ನೆ ನಮ್ಮ KRS ಪಕ್ಷದವರು ಎಲ್ಲ ಹೋಗಿ ಚಡ್ಚಣಕ್ಕೆ ವಿಸಿಟ್ ಮಾಡಿದಾಗ ಅಲ್ಲಿ ಖಾಸಗಿ ಗುಂಡ ಯಾರಪ್ಪ ಅಂತಂದ್ರೆ ಸೋಮಶೇಖರ್ ಪಟ್ಟಣಶೆಟ್ಟಿ ಅವರನ್ನು ಕರೆಸಿ ಆಫೀಸ್ ಒಳಗೆ ನಮ್ಮ KRS ಪಕ್ಷದವರಿಗೆ ಕೊಲೆ ಬೆದರಿಕೆಯನ್ನು ಹಾಕಿದ್ದಾರೆ. ಆ ಕೊಲೆ ಬೆದರಿಕೆ ಹಾಕಿದ್ದಾರೆ ಅಂತಂದ್ರೆ ನಮಗೇನು ಅನ್ನಿಸ್ತದ, ಈ CDP ಒಬ್ಬ ದೊಡ್ಡ ಗುಂಡ ಅದಾನ, ಕಳ್ಳ ಅದಾನ, ಕಳ್ಳ ಅಂತೂ ಮೊದಲೇ ಅದಾನ ಆಲ್ಮೋಸ್ಟ್. ಯಾಕಂದರೆ ಈ ತತ್ತಿ ಆಹಾರ ಮತ್ತು ಮಕ್ಕಳು ಕಳ್ಳತನ ಮಾಡ್ತಾರೆ ಅವ್ರು ಕಳ್ಳೆ. ಅದು ಅಲ್ಲದೆ ಮತ್ತು ಈಗ ಗುಂಡ ಬೇರೆ ಅದಾರ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಈಗ ಗುಂಡ ಅದಾನ ಅನ್ನೋದು ಇದು ಹೊಸ ವಿಚಾರ ತಿಳಿತು. ಯಾಕಂತಂದ್ರೆ ಆ ಪಕ್ಷದ ಕಾರ್ಯಕರ್ತರಿಗೆ ಕೊಲೆ ಬೆದರಿಕೆ ಹಾಕೋದ್ರಿಂದ ಆ ವಿಡಿಯೋ ಕೂಡ 10 ನಿಮಿಷದ ವೈರಲ್ ಆಗಿದೆ. ಇವಾಗ ಅದು ಕೂಡ ಅಪ್ಲೋಡ್ ಮಾಡ್ತೀವಿ, ನಿಮಗೆ ಕೊಡ್ತೀವಿ. ಅದಕ್ಕಾಗಿ ನಾವೇನು ಮಾಡ್ತಾ ಇದೀವಿ ಅಂದ್ರೆ ನಮ್ಮ ಕೊಲೆ ಬೆದರಿಕೆಯನ್ನು ಹಾಕಿದ್ರಿಂದ ನಾಳೆ ನಮ್ಮ ಪಕ್ಷದವ್ರಿಗೆ ಏನಾದರೂ ಆದ್ರೆ ಅವರೇ ಕಾರಣ CDP ಅನ್ನೋ ಉದ್ದೇಶಕ್ಕಾಗಿ DC ಅವರಿಗೆ ಮತ್ತು DD ಅವರಿಗೆ ಮತ್ತು SP ಅವರಿಗೆ ಕೂಡ ಮನವಿಯನ್ನು ಕೊಟ್ಟಿದ್ದೀವಿ. ಅವ್ರು ಏನು ಆ್ಯಕ್ಷನ್ ತೊಗೋತಾರ ನೋಡೋಣ ರೀ. ಒಂದು ವೇಳೆ ಆ್ಯಕ್ಷನ್ ತೊಗೊಳ್ಳದೇ ಇದ್ದರೆ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಹಮ್ಮಿಕೋತೀವಿ ಅಂತಂದು ನಿಮ್ಮ ಮೀಡಿಯಾ ಮುಖಾಂತರ ಹೇಳ್ಬೋದು.
ದಾಖಲೆ ಯಾರ್ಯಾರಿಗೆ ಕೊಟ್ಟಿದ್ದೀರಿ ನೀವು?
ನಾವು ದಾಖಲೆ ಅಂದರೆ DC ಅವರಿಗೆ ಕೊಟ್ಟಿದ್ದೀವಿ, SP ಅವರಿಗೆ ಕೊಟ್ಟಿದ್ದೀವಿ ಮತ್ತು DD ಅವರಿಗೆ ಕೊಟ್ಟಿದ್ದೀವಿ. ಕೊಟ್ಟರು ಕೂಡ ಇನ್ನು ಮುಂದೆ ಅವ್ರು ಏನು ಆ್ಯಕ್ಷನ್ ತೊಗೋತಾರ ಅನ್ನೋದು ಕಾದು ನೋಡಬೇಕು.
ತಮ್ಮ ಹೆಸರು?
ವಿಕ್ರಮ್ ವಾಗ್ಮರೆ, ವಿಜಯಪುರ ನಗರ ಅಧ್ಯಕ್ಷ.
ಸರ್, ಎದ್ರ ಬಗ್ಗೆ ನೀವು SP ಆಫೀಸ್ಗೆ ಮನೆ ಕೊಡೋಕೆ ಬಂದಿದ್ರಿ?
ನಾವು.
ಸರ, ಚಡಚಣ ತಾಲೂಕಿನಲ್ಲಿ ಈ ಏನದು ಅಂಗನವಾಡಿ ಕಾರ್ಯಕರ್ತರು ಮಕ್ಕಳಿಗೆ ಕೊಡುವಂಥ ಆಹಾರಗಳು ಕಳ್ಳತನ ಮಾಡೋದು ಮತ್ತು ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿಗಳು ಅವರಿಗೆ ಕುಮ್ಮಕ್ಕು ಕೊಟ್ಟು 90% ಮಕ್ಕಳ ಆಹಾರ ಮತ್ತು ತತ್ತಿಗಳನ್ನು ಕಳ್ಳತನ ಮಾಡಿ ಅಕ್ರಮವಾಗಿ ಮಾರಾಟ ಮಾಡ್ಕೋತಾಯಿದ್ರು. ಅದ್ರ ಬಗ್ಗೆ ನಾವು ದಾಖಲೆ ಕೇಳಿದ್ದೀವಿ, ದಾಖಲೆ ನೀಡಿರಲಿಲ್ಲ. ದಾಖಲೆ ನೀಡದಿದ್ದಾಗ ಮೇಲ್ಮನವಿ ಸಲ್ಲಿಸಿದ್ದೀವಿ ಉಪನಿರ್ದೇಶಕರಿಗೆ. ಬಟ್ ಉಪನಿರ್ದೇಶಕರು 7 ದಿನದಾಗ ಅವ್ರಿಗೆ ಕೇಳಿರೋ ದಾಖಲೆ ಕೊಟ್ಟಿರಿ ಅಂತೇಳಿ ಕಿರಿಂದ ಆದೇಶ ಮಾಡಿದರು. ತಿಂಗಳಾದರೂ ಅವ್ರು ದಾಖಲೆ ಕೊಟ್ಟಿರಲಿಲ್ಲ. ಅದು ಅಲ್ಲದೆ ಅಂಗನವಾಡಿಯೊಳಗೆ ಮಕ್ಕಳಿಗೆ ತತ್ತಿಗೆ ಮತ್ತು ಆಹಾರ ಸರಿಯಾಗಿ ಕೊಡಾಕತ್ತಾರಿಲ್ಲ ಅಂತೇಳಿ ನಮ್ಮ KRS ಪಕ್ಷದವರು ಅಂಗನವಾಡಿಗೆ ಭೇಟಿ ನೀಡಿ ಅಲ್ಲಿ ಪರಿಶೀಲನೆ ಮಾಡಿದಾಗ ಇವರು ಅಂಗನವಾಡಿ ಕಾರ್ಯಕರ್ತರು ಮಕ್ಕಳಿಗೆ ತತ್ತಿ ಕೊಡದೇ ಇರೋದು ಕಂಡು ಬಂದಿರ್ತೈತೆ. ಅದನ್ನು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಾಗ ಅಂಗನವಾಡಿ ಕಾರ್ಯಕರ್ತರು ಬಾಡಿಗೆ ಗುಂಡಾಗಳಿಂದ ನಮ್ಮ ಕಾರ್ಯಕರ್ತರಿಗೆ ಫೋನ್ ಮಾಡಿ ಕೊಲೆ ಬೆದರಿಕೆ ಹಾಕ್ಸಿರ್ತಾರೆ. ಅದು ಅಲ್ಲದೆ ನಾವು ದಾಖಲೆ ಕೇಳಕ್ಕೆ ಹೋದಾಗ ಶಿಶು ಅಭಿವೃದ್ಧಿ ಅಧಿಕಾರಿ ಕಚೇರಿ ಒಳಗಡೆನೆ ಒಬ್ಬ ಗುಂಡಾ ಬಂದು ನಮಗೆ ಧಮಕಿ ಹಾಕಿರ್ತಾನೆ, ನೀವು ಯಾವುದೇ ದಾಖಲೆಗಳು ಕೇಳಬಾರ್ದು ಮತ್ತು ಯಾವುದೇ ಅಂಗನವಾಡಿಗಳಿಗೆ ಭೇಟಿ ನೀಡಿ ಮಕ್ಕಳು ತತ್ತಿ ಕೊಟ್ಟಾರೋ ಇಲ್ಲೋ ಅಂತೇಳಿ ಪ್ರಶ್ನೆ ಮಾಡಬಾರ್ದು. ಒಂದು ವೇಳೆ ಇದೇ ರೀತಿ ಮಾಡ್ತಾ ಹೋದರೆ ಒಂದು ಹಳೆ ಲಾರಿ ತಂದು ನಿಮ್ಗೆ ಮನೆಗೆ ಹೋಗುವಾಗ ಹತ್ತಿಸಿ ನಿಮ್ಮ ಕತ್ತಿ ಮುಗಿಸ್ಬಿಡ್ತೀನಿ ಅಂತೇಳಿ ಕೊಲೆ ಬೆದರಿಕೆ ಹಾಕಿರ್ತಾನೆ. ಅಷ್ಟೇ ಅಲ್ಲದೆ ನಿಮಗೆ ದಮ್ಮಿದ್ದರೆ ಚಡಚಣ ನಗರದಲ್ಲಿ ದಿನ ಅಕ್ರಮವಾಗಿ ನಾಲ್ಕು ನಾಲ್ಕು ಆಕಳುಗಳು ಕಡಿತಾರೆ, ಅದ್ರ ಬಗ್ಗೆ ಪ್ರಶ್ನೆ ಮಾಡಿರಿ. ಆಮೇಲೆ ಇದು ಶಾಲಿ ಜಾಗಗಳು ಒತ್ತುವರಿ ಮಾಡ್ಕೊಂಡಿರ್ತಾರೆ, ಅದ್ರ ಬಗ್ಗೆ ಪ್ರಶ್ನೆ ಮಾಡಿರಿ ಅಂತ ಹೇಳ್ತಾರೆ. ಬಟ್ ಅಲ್ಲಿ ಅಕ್ರಮವಾಗಿ ಆಕಳ ಕಡಿತಾ ಇದ್ದರೆ ಮತ್ತು ಅಲ್ಲಿ ಸ್ಥಳೀಯ ಪೊಲೀಸರು ಏನು ಮಾಡಾಕತ್ತಾರ ಅನ್ನೋದು ನನ್ನ ಪ್ರಶ್ನೆ.
ಸರ್, ಕೊಲೆ ಬೆದರಿಕೆ ಹಾಕಿದ್ದಕ್ಕೆ ಇನ್ನೊಂದು ದಾಖಲಾತಿ ನೀವು ಅದಾವ ನಿಂಬಲ್ಲಿ ರೀ?
ಸರ್, ದಾಖಲಾತಿ ನನ್ನ ಸಂಪೂರ್ಣ ಒಂದು 10 ನಿಮಿಷದ ವಿಡಿಯೋ ಐತೆ ಸರ್. ಅವನ್ನೆಲ್ಲ ಏನೇನು ಅದು ಎಲ್ಲಿ ಅಂದರೆ ಕಚೇರಿ ಒಳಗಡೆನೆ ಈ ಸಿಬ್ಬಂದಿಗಳು ಕೂತ್ಕೊಳ್ಳುವಂಥ ಚೇರ್ ಮ್ಯಾಗ ಕೂತ್ಕೊಂಡೇ ನಮಗೆ ಕೊಲೆ ಬೆದರಿಕೆ ಹಾಕಿದ್ದಾನೆ.
ಆರ್ಸಿ ಇಂಟರ್ನ್ಯಾಷನಲ್ ಸ್ಕೂಲ್ 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಸಿಬಿಎಸ್ಇ ಬೋರ್ಡ್ನಿಂದ ಮಾನ್ಯತೆ ಪಡೆದಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿದ್ದು, ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಶಾಲವಾದ ಆಟದ ಮೈದಾನ, ವಿಜ್ಞಾನ ಲ್ಯಾಬ್, ಗಣಿತ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚಿಸಲು ಅಬಕಾಸ್ ಕೂಡ ಕಲಿಸಲಾಗ್ತಾ ಇದೆ. ಮಕ್ಕಳಿಗೆ ಡ್ಯಾನ್ಸ್, ಕರಾಟೆ, ಯೋಗ ಇನ್ನು ಮುಂತಾದ ಕಲಿಕೆಯನ್ನ ಕಲಿಸಲಾಗ್ತಾ ಇದೆ. ಮಲೆನಾಡಿನ ಪರಿಸರ ಒಳಗೊಂಡಿದ್ದು, ಮಕ್ಕಳಿಗೆ ಅತ್ಯುತ್ತಮ ಗಾಳಿ ವಾತಾವರಣದಿಂದ ಕೂಡಿರತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಹಾಗಿದ್ರೆ ಒಮ್ಮೆ ಭೇಟಿ ನೀಡಿ RC International School, Tammenahalli, Achyut Nagar post, Bengaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9964693066 ಹಾಗೂ 08022222288.